ಅಯ್ಯೋ ದೇವರೇ, ಆಸ್ತಿ ಆಸೆಗೆ ಆಸೆ ಪಟ್ಟು ನಾನು ಈ ಸಮಾಜದಲ್ಲಿ ನೀತಿಗೆಟ್ಟವಳಾದೆ. ನಾನು ಮುನಿಸಿಕೊಂಡರೆ ಸಾಕು, ನನ್ನ ಗಂಡ ಬಂದು ನನ್ನನ್ನು ಮುದ್ದಾಡುತ್ತಿದ್ದ. ಆದರೆ ನಾನು ಈ ಸಮಾಜದಲ್ಲಿ ಹೇಗೆ ಜೀವಿಸಲಿ, ಹೇಗೆ ಜೀವಿಸಲಿ? ಬದುಕಬೇಕಂದರೆ ತುತ್ತು ಕೂಳಿಗೂ ಗತಿ ಇಲ್ಲದಂತಾಗಿದೆ. ನನಗೆ ಇಲ್ಲಿ ಯಾರು ಭಿಕ್ಷೆ ನೀಡುತ್ತಾರೆ? ಯಾರು ಭಿಕ್ಷೆ ನೀಡುತ್ತಾರೆ?
ಈಸ್ ಮಾಡ, ಈಗ ತೋರಿಸ್ತೀನಿ ಗಜಾನನ ಅಸಲಿ ಆಟ. ನಾನು ಆಶ್ರಯ ಕೊಡುತ್ತೇನೆ ಸರೋಜ, ಅದಕ್ಕೇಕೆ ಸಂಕೋಚ?
ಬೇಡ ರಾಜ, ಬೇಡ. ನಾನು ಈ ಸಮಾಜದಲ್ಲಿ ಗಂಡನನ್ನು ಬಿಟ್ಟ ಗಯ್ಯಾಳಿ.
ಅದು ನನಗೆ ಗೊತ್ತು ಸರೋಜ, ಅದು ನನಗೆ ಗೊತ್ತು. ಎಂದು ನಿನ್ನ ಗಂಡನ ಮನೆ ಬಿಟ್ಟು ಈ ಗೌಡನ ಮನೆಗೆ ಕಾಲಿಟ್ಟಿಯೋ ಅಂದೇ ನಿನ್ನ ಮೇಲೊಂದು ಕಣ್ಣಿಟ್ಟಿರುವೆ.
ನಾಗವಲ್ಲಿ.
ಬಾ ಸರೋಜ ಬಾ, ಈ ಮನ್ಮಥನ ಮನ ತನಿಸು ಬಾ.
ನೋಡು ರಾಜ, ನಿನ್ನ ಮನ ತನಿಸಕ್ಕಿಂತ ಮುಂಚೆ ನನ್ನದೊಂದು ಮಾತು ನುಡಿಸಿಕೊಡುತ್ತೀಯ?
ಅದೇನಂತ ಹೇಳಿ ಸರೋಜ, ನಾನು ನಡೆಸಿಕೊಡುತ್ತೇನೆ.
ಆ ಗೌಡ ನನ್ನನ್ನು ಹೊರ ಹಾಕಿದ ಹಾಗೆ ನೀನು ಹೊರ ಹಾಕುವುದಿಲ್ಲ ತಾನೆ?
ಛೇ ಛೇ, ನಿನ್ನನ್ನು ಅರ್ಥ ಮಾಡಿಕೊಳ್ಳದೆ ಹೊರತವನು ಹಾಕಿದ ಗೌಡೊಬ್ಬ ಸಣ್ಣ. ನಾನು ನಿನ್ನ ಮದುವೆಯಾಗಿ ನಿನ್ನ ಕೈ ಹಿಡಿತೇನೆ, ಏನಂತೀಯ?
ಈ ಮಾತು ಸತ್ಯ ತಾನೆ?
ಸತ್ಯವಾಗ್ಲು ಸರೋಜ, ಸತ್ಯವಾಗ್ಲು. ಆ ದೇವರಾಣಿಗೂ ಸತ್ಯ. ನೀನು ಹೂ ಅಂದರೆ ವಿದೇಶಕ್ಕೆ ಹೋಗೋಣ.
ಸರಿ, ಹಾಗಾದರೆ ನೀನೇ ನನ್ನ ದೈವದ ದೇವರು.
ಈ ದೇವರಿಗಾಗಿ ಧಾವಿಸಿ ಬರಲಿ ಒಂದು ಪ್ರೇಮ ಗೀತೆ.
ಆಯ್ತು ರಾಜ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.